ಫೈನಲಿ ಬೀದಿಗೆ ಬಂದ್ವಿ. ಅವ್ರ ಯಾರು ಅಂತ ಇವ್ರೆ. Are you ready guys?
ಹೋಯ್ತು ಫೋನ್.
ಅಲ್ಲಿ ನಮ್ಮದು ದೊಡ್ಡ ಜಗಳ ಆಯಿತು, ಅದಕ್ಕೋಸ್ಕರ ನಾವು ಶೂಟ್ ಮಾಡೋಕ್ಕಾಗಲಿಲ್ಲ. ಬ್ರೈನ್ ವರ್ಕ್ ಆಗ್ತಿಲ್ಲ, ನಂಗೆ ತಂಟೆ ಬರಬೇಡ, ಸುಮ್ಮನೆ ಹೋಗೋ ಕಡೆ. ಒಂದು DJIದು ಗಿಂಬಲ್ ತಗೊಳ್ಳೋಣ ಅಂತ ಅಂದ್ಕೊಂಡೆ.
ಸ್ಟ್ರೆಂತ್ ಶಾಪಿಂಗಿಗೆ.
ನೋಡ್ರಿ ಬ್ಯಾಗ್ ನೋಡ್ರು, ಇದು LV 6.5 lakh ಇದಕ್ಕೆ. ಈ ಮಾರ್ಕೆಟಲ್ಲಿ ಏನಾದರೂ ಒಂದು ಎತ್ಕೊ ಬರಬೇಕು. ಇನ್ನು ಸ್ಕ್ಯಾಮ್ ಮಾಡ್ತಿದ್ದಾರೆ ಗೈಸ್. ಇನ್ಮೇಲಿಂದ ಯೂಟ್ಯೂಬಲ್ಲಿ ಇಳಿಯೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ನಾನು ಪೂಲಲ್ಲಿ ಗೆಟ್ ರೆಡಿ ವಿತ್ ಮೀ ಮಾಡ್ತಿದ್ದೀನಿ, ಅದು ಮೇಕಪ್. ಸೊ ಇವಾಗ ವಿಡಿಯೋ ಕಂಪ್ಲೀಟ್ ಆಯಿತು. ಲಾಸ್ಟ್ ಒಂದು ಶಾರ್ಟ್ ಇದೆ, ಅದು ಹೇಗೆ ತೆಗೆದು ಗೊತ್ತಾ, ನಾನು ತೋರಿಸ್ತೀನಿ. Are you ready guys? Yeah.
Ready, 1 2 3 go. ಹೋಯ್ತು ಫೋನ್.
ನೀನು ಹೇಳು, ಅದಕ್ಕೊಂಚೂರು ಒಂಚೂರು ಕೊಡು ಅಷ್ಟು.
ಸರ್ ಆರ್ಡರ್ ಇಚ್ಚೆ ಸರ್.
ಓ, ಹಿಂದಿ ಬರುತ್ತಾ? ಕನ್ನಡ ಅಲ್ಲ ಅದು, ಹಿಂದಿ.
ಹಿಂದಿ.
ಪ್ಲೀಸ್, ನನ್ನ ಬ್ರೈನ್ ವರ್ಕ್ ಆಗ್ತಿಲ್ಲ, ನನ್ನ ತಂಟೆ ಬರಬೇಡ, ಸುಮ್ಮನೆ ಹೋಗೋ ಕಡೆ.
ಇದನ್ನೇ ಹಾಕ್ತೀನಿ. Brain is not braining.
ಊಟ ಮಾಡಿಕೊಂಡು ನಾವು ಶಾಪಿಂಗಿಗೆ ಅಂತ ಬಂದಿದ್ದೀವಿ. ಆ್ಯಂಡ್ ನಾನೊಂದು ಕ್ಯಾಮ್ರಾ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಈ Vietnam ಲ್ಲಿ ಡಿಜಿಟಲ್ ಐಟಮ್ಸ್ ಅಂದರೆ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಕಡಿಮೆ, ಸ್ವಲ್ಪ ಕಡಿಮೆ. ಸೊ ಇಂಡಿಯಾದಲ್ಲಿ ಹೋಲ್ಸ್ಕೊಂಡು, ಇಂಡಿಯಾದಲ್ಲಿ ಕಂಪೇರ್ ಮಾಡಿದ್ರೆ, ಅದಕ್ಕೋಸ್ಕರ ನಾವು ಒಂದು ಐಪ್ಯಾಡ್ ಮತ್ತು ಕ್ಯಾಮ್ರಾ ಆ್ಯಂಡ್ ಸ್ವಲ್ಪ ಬೇರೆ ಥಿಂಗ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು DJIದು ಗಿಂಬಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ತಗೋಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಇಲ್ಲಿ ಬಂದಾದಮೇಲೆ ಆ್ಯಂಡ್ ಇವರೆಲ್ಲ ಹೇಳಿದ ಮೇಲೆ ಸರಿ ಆಯಿತು ಅಂತ ಇನ್ವೆಸ್ಟ್ ಮಾಡೋಣ, ನೋಡೋಣ. ಇನ್ಮೇಲಿಂದ ಯೂಟ್ಯೂಬಲ್ಲಿ ಇಳಿಯೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್.
ಇಳೀರಿ, ಇಳಿದು ಬಿಡಿ.
ನನ್ನ ಔಟ್ಫಿಟ್ ಇವತ್ತು ತೋರಿಸೇ ಇಲ್ಲ. This is my outfit guys. Chethu Marshall ತಗೊಳ್ಳೋಣ ಒಂದು. ಈ ಒಂದು ಅಂಗಡಿಲಿ ನಾವೇನೇನು ತೊಗೊತಾ ಇದ್ದೀವಿ ಅಂದರೆ, ಎಲ್ಲಾದರೂ ತೊಗೊಳಕ್ಕಾಗಲ್ಲ, ಅಷ್ಟು ಅಮೌಂಟ್ ಸದ್ಯಕ್ಕೆ ನಾನು ತಗೊಳ್ಳೋ ಪರಿಸ್ಥಿತಿಲಿಲ್ಲ. I think ನಾನು ಮಾರ್ಷಲ್ ಮೇಲೆ ಇನ್ವೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾರ್ಷಲ್ ಇದು. ಆಮೇಲೆ ಇವರಿಗೆ ಇಂಗ್ಲೀಷ್ ಬರಲ್ಲ, ನಮಗೆ ಅವ್ರ ಭಾಷೆ ಬರಲ್ಲ. ಹಾಂ, ಸಿಕ್ತಂತ? ಎಷ್ಟು ಇದೆ?
ಎಷ್ಟು ಬೇಕು ನಂಗೆ?
ಅಲ್ಲಿ.
52,966 ರೂಪಾಯಿ, ಬೇಡ 67 ರೂಪಾಯಿ.
ಡಿಸ್ಕೌಂಟ್.
When you fly.
IPhone and camera ಎಲ್ಲ ಪರ್ಚೇಸ್ ಮಾಡಿದ್ವಿ. ಅಲ್ಲಿ ನಮ್ಮದು ದೊಡ್ಡ ಜಗಳ ಆಯಿತು, ಅದಕ್ಕೋಸ್ಕರ ನಾವು ಶೂಟ್ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಸೀದಾ ನಾವು ಸಂತ್ರ ನೈಟ್ ಮಾರ್ಕೆಟಿಗೆ ಬಂದಿದ್ದೀವಿ. ಸೊ ಇದು ಎಕ್ಸ್ಪ್ಲೋರ್ ಮಾಡೋಣ ದನಾಂಗಲ್ಲಿ ವಿಯೆಟ್ನಾಮಿಂದು ಮಾರ್ಕೆಟ್, ಲೈಕ್ ನಮ್ಮಲ್ಲಿ ಸಂತೆ ಅಂತಾರಲ್ಲ ಅದೇ ರೀತಿ ಇಲ್ಲಿ shopping, night shopping. Let's explore the city and Da Nang night market guys, night market. ಇವಾಗ ನಾವು ಸ್ಟಾರ್ಟಿಂಗಲ್ಲಿ ಎಳ್ನೀರು ಕುಡ್ಕೊಂಡು ಒಳಗಡೆ ಹೋಗೋಣ, because strength ಬೇಕು ಕಣ್ಣಿಗೂ ಬಾಯಿಗೂ.
ಸ್ಟ್ರೆಂತ್ ಶಾಪಿಂಗಿಗೆ.
ಈ ಊರಲ್ಲಿ ಎಳ್ನೀರಿಗೆ ಏನು ಹಾಕ್ತಾರೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ. ಆ್ಯಂಡ್ ಎಲ್ಲರೂ ನನ್ನ ನೋಡ್ತಿದಾರಲ್ಲ, ಹಾಂ ಬಿಡಿ, it's okay. And ಕಾಯಿ ಮಾತ್ರ ಹಾರ್ಡಿರುತ್ತೆ. ನಾವು ಬಂದಾಗಿಂದ ಕಾಯಿನೇ ತಿಂದಿಲ್ಲ. ಏ ಮಾತಾಡ್ರೋ, ಏನು ಮಾಡ್ತಿರೋ ಮಾತಾಡಿ.
ಏನಂತ?
Hi bye
Hi bye.
Hi bye.
Wave. ಹಲಸಿನ ಹಣ್ಣು ಥರ ಇದೆ ಅದು, ಹಲಸಿನ ಹಣ್ಣ.
150, 140,
ಹಾಂ, 140,
140.
140.
140. ಅದು ಹಲಸಿನ ಹಣ್ಣು ಅಲ್ಲ ಕಣೆ ಮರೈತೆ, ಅದನ್ನು ಕೆಟ್ಟದಾಗಿದೆ.
ಅಲ್ಲ,
ಚೇತು, ನಿನಗೊಂದು ಟಾಸ್ಕ್. ಈ ಮಾರ್ಕೆಟಲ್ಲಿ ಏನಾದರೂ ಒಂದು ಎತ್ಕೊಬರ್ಬೇಕು ಫ್ರೀಯಾಗಿ. ಹಾಂ, ಚೆನ್ನಾಗಿದೆ ಮ್ಯಾಗ್ನೆಟ್ Vietnam ಇದು.
ಎಲ್ಲದೂ ಇದೆ,
ನಂಗೂ ತಗೋ.
ಇದು ಎಲ್ಲದೂ ಇದೆ ನೋಡು. ಡ್ರ್ಯಾಗನ್ ಇದೆ, ನೆನ್ನೆ ಹೋಗಿದ್ ಪ್ಲೇಸ್ ಇದೆ.
ತಗೋ ಹಂಗಾರೆ ಫ್ರಿಜ್ ಮ್ಯಾಗ್ನೆಟ್. ಅವಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೀನಿ,
ಹೇಳಿಸ್ತು ನನಗೆ. ಇದು ನೋಡು, ಚೆನ್ನಾಗಿದೆ ತಾನೆ? 40 ರೂಪಾಯಿ ಅಂತೆ.
ಫ್ರಿಜ್ ಮ್ಯಾಗ್ನೆಟ್ ಮೂರು ಜನ
ಎಷ್ಟು?
40.
40 ರುಪೀಸು,
40 ರೂಪಾಯ? ತಗ ತಗ.
ಮೂರ್ ತಗೊಂಡ.
ಹ್ಞೂ
ಏ, give me the money. 120.
120 rupee ಕೊಡೆ. ನಂಗೆ ಗೊತ್ತಿಲ್ಲ ಹೆಂಗೆ ಕೊಡೋದು ಅಂತ.
1,20,000.
ಏನೋ ಸ್ಕ್ಯಾಮ್ ಸ್ಕ್ಯಾಮ್ ಮಾಡ್ತಿದ್ದಾರೆ ಗೈಸ್. ಮೆಲ್ಲ ಮೆಲ್ಲ ನೀವು ಪ್ರೋತ್ಸಾಹಿಸಿ. ಎಷ್ಟೇ ಇದಕ್ಕೆ?
1,20,000. ಇದು 1 ಲಕ್ಷದ 1 ಲಕ್ಷ ಅಲ್ವಾ?
ಕರೆಕ್ಟಾ?
80, 20.
ಪ್ರೂಫ್ ಇದೆ, ಏನಾದ್ರು ಸುಳ್ಳು ಕೊಟ್ರೆ?
Thank you.
ಎಷ್ಟಂತ?
80 rupees ವಾಪಸ್ ಕೊಟ್ಟು. ಅಲ್ಲೋಂಟ್ ಎಲ್ಲೋಂಟ್ ಎಲ್ಲೋಂಟ್.
Task completed.
ನಿಮಗೆ ಯಾವ್ಯಾವ ಬ್ರ್ಯಾಂಡೆಡ್ ಬ್ಯಾಗ್ಸ್ ಬೇಕು ಇಲ್ಲೆಲ್ಲ ಸಿಗುತ್ತೆ. ಎಲ್ಲ full cheap. LV bag, Gucci bag, Prada bag. Oh god, ನೋಡ್ರಿ ಬ್ಯಾಗ್ ನೋಡ್ರು, ಇದು LV
ಇಲ್ಲಿ ಇಲ್ಲಿ
ಟಾಸ್ಕ್ ನಿನ್ನ
6.5 ಲಕ್ಷ ಇದಕ್ಕೆ. ಆ್ಯಂಡ್ ಡಿಯೋರ್ ಇನ್ನೊಂದು ಕೊಡ್ತೀನಿ.
ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ ನಾನು.
ಸೊ ಗೈಸ್, ಇವಾಗ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡಿದಾಳೆ ಚೇತನ. ಒಂದು ನಿಮಿಷ ತಡಿ, ಅದು ಫಸ್ಟ್ ಟಾಸ್ಕ್. ಇವಾಗ ಈ ಅಂಗಡಿಲಿ ನನಗೊಂದು ಬ್ಯಾಗ್ ಬೇಕು.
ಹೋಗೆಲೆ ಹೋಗು ನೀನ್ ಹಂಗೆ ಹೇಳಿ ಹೇಳಿ ಮುಂದೆ ನಾಳೆ ನಾಳೆ ಬ್ಯಾಂಕಿಗೆ ಕನ್ನ ಹಾಕುವಂತೆ ಹಾಕಕ್ಕಾಗುತ್ತಾ?
YouTuber.
Yeah, YouTuber.
YouTuber.
YouTuber Me only.
She.
4 million. 4 million followers.
ಸುಳ್ಳು ಸುಳ್ಳು.
4 million followers.
How much for this?
Yeah.
How much? How much?
4 million.
ಏ ಸುಮ್ನಿರ್ರೆ ಮಾರೈತಿ, ಯಾಕೆ ರಂಗ ಆಡ್ತೀರಾ?
ಹಾ.
You follow me in the last <laughs> 1,500,000 Vietnam dong.
5,000.
ಈ ಗುಚಿ ಬ್ಯಾಗಿಗೆ 5,000. ಡೂಪ್ಲಿಕೇಟ್, ಫಸ್ಟ್ ಕಾಪಿ ಅನ್ಸುತ್ತೆ. ಸೊ ನಾನು ತಗೊಂತಿಲ್ಲ, ನಿಮಗೋಸ್ಕರ ನಾನು ಹೇಳ್ತಾ ಇರೋದು. ಅವ್ರಿಗೆ ಇಂಗ್ಲೀಷ್ ಬರ್ತಿಲ್ಲ, ನಮಗೆ ಬಿಡ್ತಿಲ್ಲ, ಎಂತ ಮಾಡೋದು?
ನನ್ನ ಹತ್ರ ಇಲ್ಲ ದುಡ್ಡು, ಅವಳು ಕೊಡ್ಬೇಕು, ಕೊಡೆ.
ದುಡ್ಡು ನನ್ನ ಹತ್ರ ಇದೆ.
ತಡಿ, ಅವ್ರು ಕೊಡ್ತೀರ ತಡಿ, ಕಮ್ಮಿ ಮಾಡಿ ಅಶೋಕ್.
ಇಲ್ಲೆಲ್ಲ ಗೊಂಬೆಗಳು ಫೇಮಸ್ ಗೈಸ್, ಲುಬುಬು ಅಂತ ಕರೀತಾರೆ.
ಅಗರಬತ್ತಿ.
ಅಲ್ಲ,
ಏನೋ ಹೇಳಕ್ ಬಂದೆ.
ಕಪ್ನಾಲ್ ಬೇಕಾ?
ಅಲ್ಲ, ಎಳ್ನೀರು ಅಲ್ಲಿದೆ.
ಬನ್ನಿ ಹೋಗೋಣ.
Hello, how is your experience?
ಸುಸ್ತಾಯ್ತು. Night market ಯಾವತ್ತೂ ಬರಬಾರ್ದು. ಇಷ್ಟೊಂದೆಲ್ಲ ಶಾಪಿಂಗ್ ಮಾಡಿದ್ದೀನಿ.
ನನ್ನ ಹತ್ರ ಇನ್ನೂ ಇದೆ.
ಇನ್ನೂ ಇದೆ, ಹೌದು.
ಅಕ್ಷು, ಹೆಂಗಿತ್ತು ಶಾಪಿಂಗು?
ಅಮೇಸಿಂಗ್.
ಮಾತೇ ಬರ್ತಿಲ್ಲ.
ಮಾತೇ ಬರ್ತಿಲ್ಲ.
ತುಂಬಾ ಚೆನ್ನಾಗಿತ್ತು ಗೈಸ್, ಪದಗಳೇ ಸಾಲದು.
ಸಖತ್ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಮಜಾ ಮಾಡಿದೀವಿ.
ಇಟ್ಕೊಳ್ಳಿ, ತಗೊಂಡ್ಬಿಡ್ತೀನಿ. ಅವರು ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ ಅಂತ ಇಲ್ಲಿ ಏನಾದ್ರು ತಗೊಳ್ಳೋಣ ಅಂತ ಬಂದೆ. ಇದು ಪೊಟ್ಯಾಟೊ ಟ್ವಿಸ್ಟರ್ ಒಂದು, ಮತ್ತು ಇದು ರೈಸ್ ರೋಲಿಂದು. ವೀಗನ್ ಮಾಡಿಸ್ತಾ ಇದ್ದೀವಿ. ಸೊ ನಾನೊಬ್ಳೇ ಬಂದಿರೋದು. ಎಷ್ಟಾಯಿತು? 20 20. ಅಪ್ಪ, ಇಲ್ಲಿ ಚೇಂಜ್ ಕ್ಯಾಲ್ಕುಲೇಟ್ ಮಾಡೋದೇ ಭಾಳ ಕಷ್ಟ.
ಫೈನಲಿ ಬೀದಿಗೆ ಬಂದ್ವಿ.
ಅವನಿಗೆ ಹೇಳ್ಬಿಟ್ಟಲ್ಲ, ಅವನಿಗೆ ಏನು ಅರ್ಥ ಆಗ್ಲಿಲ್ಲ.
ಓಕೆ.
ಓಕೆ.
Thank you. ಬೀದಿಗೆ ಬಂದ್ಬಿಟ್ಟ, Vietnam ಗೆ ಬಂದು.
ಏನು ಫೂಟ್ ಮಸಾಜ್ ಮಾಡಿಸ್ತಾರೆ ಅಂತ ಗೊತ್ತಾಯ್ತು. ನೆಡ್ದಿ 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 ಸುಸ್ತಾಯ್ತು.
ಆಲ್ರೆಡಿ ಕಮೆಂಟಲ್ಲಿ ಯಾರೋ ಕೇಳವ್ರೆ.
ಏನಂತ?
ಆ ಹುಡ್ಗ ಯಾರು ಅಂತ ಇವ್ರೆ.
ನೀವೇ ಹೇಳಿ,
ಯಾರು ಅಂತ ಒಂಚೂರು ಪರಿಚಯ ಮಾಡಿ.
ಯಾರದು ಅಂತ ಹೇಳಿ.
ನಿಮ್ಗೇನಾದರೂ ಶಿರಡಿ, ಅಯೋಧ್ಯ ಪೂಜೆ ಮಾಡಬೇಕು ಅಂದ್ರೆ ನಮಗೆ ಕಾಲ್ ಮಾಡಿ, 9590247247.
ಅಬ್ಬಾ.
ಟ್ರಾವೆಲ್ ಏಜೆನ್ಸಿ ಮೇನ್ ಇಲ್ಲೇ ಇದ್ದಾರೆ ಇವರೇ, ಅವರಲ್ಲ.